Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಬಿಳಿ ಎಳ್ಳು ನಮಗೆ ಈ ಬಿಸಿಲಿಗೆ ನಮ್ಮ ದೇಹವನ್ನು ತಂಪಾಗಿಸುವಲ್ಲಿ ಮೇಯ್ನ್ ನಮಗೆ ಐಟಮ್ ಅಂದರೆ ಇದೆ ಫ್ರೆಂಡ್ಸ್, ಎಳ್ಳು. ಈ ಬಿಸಿಲಿನ ಕಾಲದಲ್ಲಿ ಎಳ್ಳು ಆದಷ್ಟು ತಿಂತಾ ಇರಬೇಕು. ನಮಗೆ ಈ ಮೆಚ್ಯೂರ್ ಆಗೋ ಹುಡುಗಿಯರಿಗೆ ಸಹ ಈ ಎಳ್ಳು ತಿಂದರೆ ಭಾರಿ ಒಳ್ಳೇದು ಫ್ರೆಂಡ್ಸ್. ಇದು ನಮಗೆ ಶಕ್ತಿಯನ್ನು ಹೆಚ್ಚು ಮಾಡುತ್ತೆ ಫ್ರೆಂಡ್ಸ್. ತ್ವಚೆ, ನಮ್ಮ ಚರ್ಮವನ್ನು ಆರೋಗ್ಯವಾಗಿರೋಕ್ಕೆ ನಂಬರ್ 1 ಫ್ರೆಂಡ್ಸ್ ಎಳ್ಳು. ಹಾಗಾಗಿ ನಾನು ಸೋಪಿಗೆ ಸಹ ಹಾಕ್ತೇನಲ್ಲ ಫ್ರೆಂಡ್ಸ್, ಸೋಪಿಗೆ ನೋಡಿ ಇದು ಎಳ್ಳು ಮತ್ತು ಸಾಸಿವೆ ಹಾಕಿ ನಾನು ಆ ಎಣ್ಣೆ ಮತ್ತು ಆ ಎರಡು ಮಿಕ್ಸ್ ಮಾಡಿ ಎಣ್ಣೆಲ್ಲೇ ಸೋಪ್ ಮಾಡೋದು. ಹೈ ಕ್ಲಾಸ್ ನಮ್ಮ ತ್ವಚೆಗೆ ಸಹ ಅಷ್ಟು ಲಾಯಕ್ ಆಯ್ತು ಫ್ರೆಂಡ್ಸ್ ಸೋಪು. ಡೈಲಿ ಯೂಸ್ ಮಾಡೋದ್ರಿಂದ ಆ ಸೋಪು ಅಂದರೆ 100% ನ್ಯಾಚುರಲ್ ಸೋಪ್ ಅಲ್ಲ, ಪ್ಯೂರ್ ಎಣ್ಣೆಲ್ಲೇ ಮಾಡೋದ್ರಿಂದ ನಮ್ಮ ಸ್ಕಿನ್ನಿಗೆ ಸಹ ಅಷ್ಟು ಒಳ್ಳೇದು. ಡೈಲಿ ಯೂಸ್ ಮಾಡೋದ್ರಿಂದ ಪಿಗ್ಮೆಂಟೇಷನ್ ಆಗಲಿ, ನಮ್ಮ ತ್ವಚೆ ಕ್ಲೀನ್ ಆಗ್ಲಿಕ್ಕಾಗಲಿ, ಎಂಥಾರು ಎಲರ್ಜಿ ಇದ್ದರೆ ಆ ಗುಳ್ಳೆಗಳ ನಿವಾರಣೆಗಾಗಲಿ, ಈ ಎಳ್ಳು ಹಾಕಿದ್ದಾಗಲಿ, ಸಾಸಿವೆ ಎಣ್ಣೆ ಆಗಲಿ, ಪ್ಯೂರ್ ಎಣ್ಣೆಲಿ ಮಾಡಿದ ಸೋಪು ಹೈ ಕ್ಲಾಸ್ ಫ್ರೆಂಡ್ಸ್. ನಮಗೆ ಸ್ಕಿನ್ನಿಗೆ ಎಷ್ಟು ಒಳ್ಳೇದು, ಹೊಟ್ಟೆಗೆ ಅಷ್ಟೇ ತಂಪು ಫ್ರೆಂಡ್ಸ್. ನಮ್ಮ ಹೃದಯಕ್ಕೆ ಆರೋಗ್ಯವನ್ನು ಕಾಪಾಡುತ್ತೆ, ಕೂದಲು ಮತ್ತು ಚರ್ಮವನ್ನು ಸುಧಾರಿಸುತ್ತೆ ಫ್ರೆಂಡ್ಸ್. ಕೂದಲಿಗೆ ಸಹ ಒಳ್ಳೆಯದು, ಕೊಲೆಸ್ಟ್ರಾಲ್ ಮಟ್ಟ ಕಡಿಮೆ ಮಾಡುತ್ತೆ ಫ್ರೆಂಡ್ಸ್, ಮಧುಮೇಹಗಳಿಗೆ ಸಹ ಒಳ್ಳೆಯದು, ರಕ್ತದೊತ್ತಡ ನಿವಾರಣೆ, ಇಷ್ಟೆಲ್ಲ. ಮತ್ತು ಮೇಯ್ನ್ ಮೂಳೆಗಳಿಗೆ ಫ್ರೆಂಡ್ಸ್, ಸಾಧಾರಣ ಒಂದು 40 ವರ್ಷ ಆದವ್ರು ಯಾವಾಗಲೂ ಒಂದೊಂದು ಚಮಚ ಎಳ್ಳು ತಿನ್ನಲಿಕ್ಕೆ ಆಯುರ್ವೇದಿಕ್ ಡಾಕ್ಟ್ರೇ ಹೇಳ್ತಾರೆ ಫ್ರೆಂಡ್ಸ್. ನಮಗೆ ಮೂಳೆಗೆ ಸಹ ಅಷ್ಟು ಒಳ್ಳೇದು, ಯಾವಾಗಲೂ ಒಂಚೂರು ಎಳ್ಳು ತಿಂತಾ ಇರಬೇಕು. ಹಾಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ ಫ್ರೆಂಡ್ಸ್. ಇಷ್ಟು ಒಳ್ಳೆ ಪ್ರಯೋಜನವುಳ್ಳ ಮತ್ತು ದೇಹಕ್ಕೆ ತಂಪನ್ನು ಕೊಡುವುದರಲ್ಲಿ ನಂಬರ್ 1 ಫ್ರೆಂಡ್ಸ್ ಎಳ್ಳು. ಹಾಗೆ ನಾನಿವತ್ತು ಈ ಎಳ್ಳಿದೊಂದು ಜ್ಯೂಸ್ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ಇದನ್ನು ಲಾಯ್ಕ್ ಮಾಡಿ ತೊಳ್ಕೊಂಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫಸ್ಟಿಗೆ ಎಳ್ಳನ್ನು ನೈಸ್ ಹರ್ಕೊಳಕ ನೋಡಿ ಮಿಕ್ಸಿಗೆ ಹಾಕ್ಯಂತ ಇದ್ದೆ. ಫ್ರೆಂಡ್ಸ್, ರುಚಿ ತಕ್ಕಷ್ಟು ಬೆಲ್ಲ ಹಾಕ್ಯಂತ ಇದ್ದೆ ಇದಕ್ಕೆ. ಫ್ರೆಂಡ್ಸ್, ಇದಕ್ಕೆ ಹಾಕ್ಯಂಬ. ಫ್ರೆಂಡ್ಸ್, ನಾನು ನೀರು ಬದಲಿಗೆ ಕಾಯಿ ನೋಡಿ 5-6 ಏಲಕ್ಕಿ ಹಾಕೊಂಡಿದ್ದೆ, 1 ಕಪ್ ಕಾಯಿ ಹಾಕೊಂಡಿದ್ದೆ. ಇದರದ್ದು ಹಾಲು ಹಾಕಂತೆ ಫ್ರೆಂಡ್ಸ್, ಕಾಯಿ ಹಾಲು. ಇದನ್ನು ಸಹ ಮಿಕ್ಸಿ ಮಾಡ್ಕೊಳ್ತೇನೆ ಒಂಚೂರು. ನೋಡಿ ಫ್ರೆಂಡ್ಸ್, ಇದನ್ನು ಹಿಂಗೆ ಹರ್ಕೊಂಡು ಬಿಡ್ತೇನೆ ಇದಕ್ಕೆ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ದೇಹಕ್ಕೆ ತಂಪನ್ನು ಕೊಡುವ ಎಳ್ಳು ಜ್ಯೂಸ್ ರೆಡಿಯಾಗಿದೆ. ಕೋಲ್ಡ್ ಬೇಕಾದ್ರೆ ಕೋಲ್ಡ್ ಮಾಡ್ಕೊಂಡು ಕುಡಿಬೋದು ಫ್ರೆಂಡ್ಸ್. ಈ ಬಿಸಿಲಿಗೆ ನಮ್ಮ ದೇಹನ ತಂಪು ಮಾಡ್ಕೊಂಬ ಖಂಡಿತ ನೀವು ಹೀಗೆ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತ ಮರಲೇಬೇಡಿ. Thank you.